ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಜುಲೈ ಹದಿನೈದರಂದು ಆಷಾಢ ಮಂಗಳವಾರದಂದು ಶ್ರೀ ಕನ್ನಿಕಾ ಪರಮೇಶ್ವರಿ ತಾಯಿಗೆ ವಿಶೇಷ ಅಲಂಕಾರ, ಪೂಜೆ ಹಾಗೂ ಪಲ್ಲಕ್ಕಿ ಸೇವೆ, ಭಜನಾರಾಧನೆ ಜರುಗಿತು. ಅರ್ಚಕರಾದ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿಯವರು ಆಷಾಢ ಮಾಸದ ಮಂಗಳವಾರದಂದು ದೇವಿಗೆ ವಿಶೇಷ ಅಲಂಕಾರ, ಪೂಜೆ, ಪಲ್ಲಕ್ಕಿ ಸೇವೆ ಹಾಗೂ ಭಜನಾರಾಧನೆಯನ್ನು ಸಲ್ಲಿಸಿದರು. ಅಲ್ಲದೆ ಆಷಾಢ ಮಾಸದ ಮಂಗಳವಾರದ ಪ್ರಯುಕ್ತ ಪಟ್ಟಣದ ವಿವಿಧ ದೇವಸ್ಥಾನಗಳಲ್ಲಿನ ದೇವರಿಗೆ ವಿಶೇಷ ಆರಾಧನೆ ಸೇವೆ ಸಲ್ಲಿಸಲಾಯಿತು. ಪಟ್ಟಣದ ಆರಾಧ್ಯ ದೇವ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿ, ಶ್ರೀ ಕೊತ್ತಲಾಂಜನೇಯ, ಶ್ರೀ ವೆಂಕಟೇಶ್ವರ, ಶ್ರೀ ಕೊತ್ತಲಾಂಜನೇಯ, ಶ್ರೀ ಸೊಲ್ಲಮ್ಮ ದೇವಿಯ ವಿಶೇಷ ಪೂಜೆ ಹಾಗೂ ಆರಾಧನೆ ಜರುಗಿತು. ಆಷಾಢ ಮಾಸದಲ್ಲಿ ಈ ರೀತಿ ವಿಶೇಷ ಪೂಜೆಯನ್ನು ಮಾಡುವುದರಿಂದ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದಾಗಿದೆ ಹಾಗೂ ಅವರು ಎಲ್ಲ ಬಗೆಯ ಫಲಗಳನ್ನು ದ್ವಿಗುಣವಾಗಿ ಪಡೆಯುವ ಫಲಿತಾಂಶ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆಷಾಢ ಮಾಸದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ಮತ್ತು ಮಂಗಲ ದೇವರಿಗೆ ವಿಶೇಷ ಅಲಂಕಾರ, ಪೂಜೆ, ಭಜನೆ, ಪಲ್ಲಕ್ಕಿ ಸೇವೆ ಸಲ್ಲಿಸುವುದರ ಜೊತೆಗೆ ವೆಂಕಟೇಶ್ವರ, ಸೂರ್ಯದೇವ, ದುರ್ಗಾ ಮತ್ತು ಲಕ್ಷ್ಮೀ ದೇವಿಯರ ಮತ್ತು ಆಂಜನೇಯನನ್ನು ಪೂಜಿಸುವುದು ಭಕ್ತರಿಗೆ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪ್ರತಿ ಮಂಗಳವಾರದಂದು ಶ್ರೀ ಕನ್ನಿಕಾ ಪರಮೇಶ್ವರಿ ಹಾಗೂ ಹನುಮಂತನ ದೇವಸ್ಥಾನಕ್ಕೆ ತೆರಳಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸುವುದರಿಂದ ವಿಶೇಷ ಫಲಗಳು ದೊರಕಲಿವೆ ಎಂದು ಹೇಳಲಾಗುತ್ತದೆ. ದೇವರ ಸನ್ನಿಧಾನದಲ್ಲಿ ದೇವರ ಮಂತ್ರಗಳ ಪಠಣೆ, ಭಜನಾರಾಧನೆ ಸೇವೆ ಮಾಡುವುದರಿಂದ ಶ್ರೀ ಕನ್ನಿಕಾ ಪರಮೇಶ್ವರಿ ಹಾಗೂ ಮಂಗಳ ದೇವರಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸುವುದರಿಂದ ಸಕಲ ಕಷ್ಟಗಳಿಂದ ಮುಕ್ತಿ ಹಾಗೂ ಇಷ್ಟಾರ್ಥಗಳು ಸಿದ್ಧಿಸಿ ಲಭಿಸುವವೆಂದು ಆಧ್ಯಾತ್ಮ ಚಿಂತಕರು ತಿಳಿಸಿದ್ದಾರೆ. ಆಷಾಢ ಮಾಸದಲ್ಲಿ ಇಷ್ಟದೇವ, ಕುಲದೇವ, ಗ್ರಾಮ ದೇವರ ಆರಾಧನೆಯಿಂದ ಜೀವನದಲ್ಲಿ ಎದುರಾಗುವ ಕಷ್ಟಗಳು ದೂರವಾಗುತ್ತವೆ ಮತ್ತು ಸಕಲ ಭಾಗ್ಯಗಳು ಪ್ರಾಪ್ತಿಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಅಂತೆಯೇ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಂಗಳವಾರದಂದು ಪಟ್ಟಣದ ಆರ್ಯ ವೈಶ್ಯ ಸಂಘದವರು, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವರ ಸೇವಾ ಸಮಿತಿಯವರು ದೇವಿಗೆ ವಿಶೇಷ ಅಲಂಕಾರ, ಪಲ್ಲಕ್ಕಿ ಸೇವೆ, ಭಜನಾರಾಧನೆ ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆರ್ಯ ವೈಶ್ಯ ಸಮಾಜದ ನೂರಾರು ಮಹಿಳೆಯರು, ನೂರಾರು ಯುವಕರು, ಹಿರಿಯರು, ಮಕ್ಕಳು ಶ್ರೀ ಕನ್ನಿಕಾ ದೇವಿಯ ಆರಾಧನೆ ಸೇವೆಯಲ್ಲಿ ಭಾಗಿಯಾಗಿದ್ದರು. ಕೆಬಿ ಮಹೇಶ್, ಕೂಡ್ಲಿಗಿ.
ಶ್ರೀಕರಿ ಭುವನೇಶ್ವರಿ ಶುಭದಾಯಿನಿ ಶರಣು ಶರಣು ಅಮ್ಮ ಶರಣು, ನಿನ್ನ ಚರಣಕ್ಕೆ ನಾವು ಶರಣು. ಶರಣು ಶರಣು ಅಮ್ಮ ಶರಣು, ನಿನ್ನ ಚರಣಕ್ಕೆ ನಾವು ಶರಣು. ಶರಣು ಶರಣು ಅಮ್ಮ ಶರಣು, ನಿನ್ನ ಚರಣಕ್ಕೆ ನಾವು ಶರಣು. ಶರಣು ನಿನ್ನ ಶರಣಕ್ಕೆ ನಾವು ಶರಣು. ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ನೀನೇ, ಕರುಣಾಳು ಚಾಮುಂಡಿ ನೀನೇ. ಕಲಕತ್ತ ಮಹಾಕಾಳಿ ಕೋಲ್ಹಾಪುರಿ ಲಕ್ಷ್ಮಿ ಕಾಶ್ಮೀರ ಸರಸ್ವತಿಯು ನೀನೇ, ಕನಕ ದುರ್ಗಮ್ಮನು ನೀನೇ. ಕಲಕತ್ತ ಮಹಾಕಾಳಿ ಕೋಲ್ಹಾಪುರಿ ಲಕ್ಷ್ಮಿ ಕಾಶ್ಮೀರ ನೀನೇ, ಕನಕ ದುರ್ಗಮ್ಮನು ನೀನೇ. ಕೋರಿ ಎರಗುವೆ ನಮ್ಮ ನಿನ ಪಾದಕ್ಕೆ, ಸಲಹಮ್ಮ ವಾಸವಿ ಜಗದಾಂಬಿಕೆ. ಕೋರಿ ಎರಗುವೆ ನಮ್ಮ ಸಲಹಮ್ಮ ವಾಸವಿ ಜಗದಾಂಬಿಕೆ. ಕೋರಿ ಎರಗುವೆ ನಮ್ಮ ನಿನ ಪಾದಕ್ಕೆ, ಸಲಹಮ್ಮ ವಾಸವಿ ಜಗದಾಂಬಿಕೆ.
ರಕ್ಷಿಸಮ್ಮ ಸುಖದಾತೆ.
ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ.
ಮಂಗಳೆಯರು ನಿನ್ನಯ ನಾಮ ಭಜಿಸಿರಲು.
ಸುಮಂಗಳೆಯರು ನಿನ್ನಯ ನಾಮ ಭಜಿಸಿರಲು.
ಇಷ್ಟಾರ್ಥಗಳು. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಯ ಮಾತೆ. ಶರಣು ಶರಣು ಶಿವಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಶಿವಗೌರಿ, ರಕ್ಷಿಸಮ್ಮ ಸುಖದಾತೆ. ರಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ಶಿಕ್ಷಿಸುವವಳು ನೀನೇ. ಅಣು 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 ಅಣುವೆಲ್ಲ. ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಯ ಮಾತೆ. ಜಯ ಶಿವಶಂಕರಿ ಜಯ ಭಯಂಕರಿ ಜಯ ಜಯ ಶಕ್ತಿ ಜಯ ಪ್ರಣಯಂಕರಿ. ಜಯ ಜಯ ಶಿವಶಂಕರಿ ಜಯ ಭಯಂಕರಿ ಜಯ ಜಯ ಶಕ್ತಿ ಜಯ ಪ್ರಣಯಂಕರಿ. ಜಯ ಶಿವ.
ಶಾಂಭವಿ ಜಯ ನಟ ವೈಭವಿ ಜಯ ಕಾದಂಬರಿ ಜಯ ಶ್ವೇತಾಂಬರಿ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ.